ಚಿತ್ರ ದೀಯಾ, ಹಾಡು ದೀಯಾ ಸೊಹೈಲ್. ಆಯಾದ ಆಯಾದ ನನ್ನ ಪುಟ್ಟ ಲೋಕ ನೀನೇ ಅಲ್ಲವೇ, ಮಾಯಾದ ಮಾಯಾದ ಕನಸಿನಲ್ಲಿ ನಾನು ನಿನ್ನ ಸೇರಲೇ, ಕೈಜಾರೋ ಸಂಜೆಯ ಕೈ ಬೀಸಿ ಕರೆದೆಯ, ನೂರಾರು ಕಲ್ಪನೆ ಮೆಲ್ಲನೆ ಬಂದು ಮರೆಯಾಗಿದೆ. ಆಯಾದ ಆಯಾದ ನನ್ನ ಪುಟ್ಟ ಲೋಕ ನೀನೇ ಅಲ್ಲವೇ, ಹೂವಂತ ನಗುಲ ಪ್ರೀತಿ ಕೈ ಚಾಚಿ ಕರೆದ ರೀತಿ, ಅದು ವಿರಳ ತುಂಬ ಸರಳ, ನದಿ ತುಂಬ ರೀತಿ ಕಡಲ, ನಾನು ಈಗ ಬೇಕಂತ ನಗಿಸಕ್ಕೆ ಬಂದೆ ಸಾಕುಂತಲೇ, ನಿನ್ನ ಮೋಹಿಸಂತಲೇ ನೂರಾರು ಕನಸು ಅಂತಲೇ ಇಡುವೆ. ನಮಗೆ ಹೊಸ ಬದುಕಿದು ಬಾ ಬಾ ನನ್ನ ಬಂದು ಕೆಲವೊಮ್ಮೆ ನನ್ನ ಕಂಪನ, ನಾನಿನ್ನ ಕುಡಿ ಬರ್ಬೇಕನ್ನೋ ಆಸೆ. ಆಯಾದ ಆಯಾದ ನನ್ನ ಪುಟ್ಟ ಲೋಕ ನೀನೇ ಅಲ್ಲವೇ, ಮಾಯಾದ ಮಾಯಾದ ಕನಸಿನಲ್ಲಿ ನಾನು ನಿನ್ನ ಸೇರಲೆ, ಕೈಜಾರೋ ಸಂಜೆಯ ಕೈ ಬೀಸಿ ಕರೆದಿಯ, ನೂರಾರು ಕಲ್ಪನೆ ಮೆಲ್ಲನೆ ಬಂದು ಮರೆಯಾಗಿದೆ. Thank you.